ಕಲಬುರಗಿ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಚುನಾವಣೆಯಲ್ಲಿ ಬಹುಮತಗಳಿಂದ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು. ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ವಿಷಯದಲ್ಲೂ ರಾಜಕೀಯ ಮಾಡ್ತಿದೆ. ಕಳೆದ ವಾರ ನಮ್ಮ ಸಮಾಜದವರ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಹೋರಾಟ ಮಾಡಿದ್ರೆ ಅದಕ್ಕೆ ರಾಜಕೀಯಕ್ಕೆ ಬಳಸಿಕೊಳ್ತಿದ್ದೇವೆ ಅಂತ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡ್ತಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷ ನಮ್ಮ ವೀರಶೈವ ಲಿಂಗಾಯತ ಸಮಾಜವನ್ನ ಟೂಲ್ ಕಿಟ್ ತರಹ ಉಪಯೋಗ ಮಾಡಿಕೊಳ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ನಗರ ಅಧ್ಯಕ್ಷರಾದ ಚಂದು ಪಾಟೀಲ್ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಯುವಕರು ಬೈಕ್ ಮೇಲೆ ಬಂದು ಆಮೇಲೆ ಒಂದು ಮೂರ್ ಎರಡ್ನೂರು ಮೂರ್ನೂರು ಹುಡುಗರು, ಹೆಂಗ್ ಹುಡುಗರು ನಾಲ್ಕು ಕಿಲೋಮೀಟರ್ ಬಿಸಿಲಿನಲ್ಲಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಜಯ ಜಯಕಾರ ಹಾಕಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮ ಫುಲ್ ಪೂರ್ತಿ ಶಕ್ತಿ ಹಚ್ಚಿ ಸ ನಮ್ಮ ಶರಣಗೌಡರು ನಮ್ಮ ಜೊತೆ ಅಲಯನ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕೆಲವರು ತಲೆಗೇನೋ ಡೌಟ್ ಇತ್ತು, ಏನ್ ಮಾಡ್ತಾರೋ ಶರಣಗೌಡರು, ಬಹಿರಂಗ ಬರ್ತಾ ಇಲ್ಲ, ಉಪಯೋಗ ಹಾಕಿ ದಿನಾನೇ ಒಂದು ಕ್ವಶನ್ ಮಾರ್ಕ್ ಹಾಕಿ ಎಲ್ಲ ಕಡೆ ಸುದ್ದಿ ಹರಡ್ತಾ ಇತ್ತು. ಅದು ನಿಮಗೆ ಕ್ಲಿಯರ್ ಮಾಡ್ತಾ ಇದ್ದೀನಿ. ಇವತ್ತು ಜೆ ಡಿ ಎಸ್ ನಮ್ಮ ದೊಡ್ಡಪ್ಪ ಪಾಟೀಲ್ ಗೌಡರು ಜೇವರ್ಗಿ, ನಮ್ಮ ಶಿವಕುಮಾರ್ ನಾಟಿಕರ್ ಅವರು, ಬಾಲರಾಜ್ ಗುತ್ತೇದಾರ್ ಅವರು, ನಮ್ಮ ಶಿವಕುಮಾರ್ ನಾಟಿಕರ್ ಅವರು, ಕೃಷ್ಣ ರೆಡ್ಡಿ ಅವರು, ಪ್ರತಿಯೊಬ್ಬರು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿದವ್ರು ಹೆಂಗೆ ಕೆಲಸ ಮಾಡ್ತಾ ಇದೀವಿ ಅದೇ ರೀತಿಯಲ್ಲಿ ಇವತ್ತು ಬಿಜೆಪಿ ಅಭ್ಯರ್ಥಿ ನನ್ನನ್ನು ಗೆಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲು ಇಚ್ಛಿಸ್ಪಡ್ತೇನೆ. ಯಾಕೆ ಇವೆಲ್ಲ ಇಷ್ಟು ದಿವಸ ಕ್ವಾರೀಸ್ಗಳಿದ್ವು. ಎರಡನೇದಾಗಿ ಎರಡನೇದಾಗಿ ಎಲ್ಲವನ್ನು ರಾಜಕೀಯ ಅಂತ ಹೇಳಿ ರಾಜಕೀಯ ತರಬಾರ್ದು. ಇವತ್ತು ನಾನು ಕಾಂಗ್ರೆಸ್ದವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ ನೋಡಿದೆ. ಇವತ್ತು ನನ್ನ ಮೇಲೆ ಅಲಿಗೇಷನ್ ಕಾಂಗ್ರೆಸ್ದವರು ಡಾಕ್ಟರ್ ಉಮೇಶ್ ಜಾಧವ್ ಅಟ್ರಾಸಿಟಿ ಮಾಡ್ಸ್ಯಾರಂತೇಳಿ ಒಂದು ಸುಳ್ಳು ಸುಳ್ಳು ಸುದ್ದಿ ಅವರು ಇವತ್ತು ನಿಮ್ಗೆ ಹೇಳಿದ್ರು. ನಾನು ನಾನು ಇವತ್ತು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ನನ್ನ ಇನ್ವಾಲ್ವ್ಮೆಂಟ್ ಎಲ್ಲಾದ್ರೂ ಇದ್ರೆ, ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಇದ್ರೆ, ಪ್ರೂಫ್ ಇದ್ರೆ, ನಾನು ಸೋಷಿಯಲ್ ಲೈಫ್ ಮತ್ತು ಪಾಲಿಟಿಕ್ಸ್ ನಾನು ಬಿಡ್ಲಿಕ್ಕೂ ತಯಾರಿದ್ದೀನಿ. ಸುಳ್ಳು ಸುದ್ದಿಗಳು ಮಂದಿಗೆ ಸುಳ್ಳು ಹೇಳಿ ಮತ್ತು ಅದು ಇನ್ನೊಂದು ಹೇಳ್ತಾರೆ, ಉಮೇಶ್ ಜಾಧವ್ ಅವರು ಕೆಲಸ ಮಾಡಿದ್ದು ಏನು ಶೂನ್ಯ, ಅದಕ್ಕೆ ಕೆಲವು ವಿಷಯಗಳು ಇಂಥವು ತರ್ತಾ ಇದ್ದಾರೆ. ಇದು ಒಂದೇ ಅಲ್ಲ, ಯಾವ ಯಾವ ಜನರಿಗೆ ಅನ್ಯಾಯ ಇದೆ, ಯಾವುದೇ ಸಮುದಾಯವಾಗ್ಲಿ, ನಾವು ಅಪೋಸಿಷನ್ ಇದ್ದೀವಿ ಕರ್ನಾಟಕದಲ್ಲಿ, ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಇದ್ದೇನೆ. ಜನರಿಗೆ ಯಾವಾಗ ಯಾವಾಗ ಅನ್ಯಾಯ ಆಗ್ತದ, ಕೇವಲ ಎಲೆಕ್ಷನ್ ಉದ್ದೇಶ ಇಟ್ಕೊಂಡು ಮಾಡಲ್ಲ. ಇದು ನಾವು ಮೊದಲಿಂದ ನಮ್ ನಡ್ಕೊಂಡಿದ್ದು ನಮ್ದು ಆ ರೀತಿ. ಉದಾಹರಣೆಗಾಗಿ ನಿಮ್ಗೆ ಗೊತ್ತದ, ನಮ್ಮ ಗಂಜಿ ಏರಿಯಾದಾಗ, ಫಿಲ್ಟರ್ ಬೆಡ್ ಏರಿಯಾದಾಗ ರಾತ್ರೋರಾತ್ರಿ ಒಂದು ಐವತ್ತು ಮನೆಗಳು ಬುಲ್ಡೋಸರ್ದಿಂದ ಇದು ಮಾಡಿದ್ರು, ಬುಲ್ಡೋಸ್ ಮಾಡಿಬಿಟ್ಟಿದ್ರು. ನಾವು ಬಿ ಜಿ ಪಾಟೀಲ್ ಅವರು, ಅಪ್ಪುಗೌಡರು, ಚಂದು ಪಾಟೀಲ್ ಅವರು ಮೂರ್ ನಾಲ್ಕು ದಿವಸ ರಾತ್ರಿ ಸ್ಲಮ್ಮಲ್ಲಿ ಅಲ್ಲೇ ಇದ್ದು ಹೋರಾಟ ಮಾಡಿ ಅದನ್ನ ಇವತ್ತು ನಮ್ಮ ಮೇಯರ್ ವಿಶಾಲ್ ದರ್ಗಿ ಅವರು, ಅಪ್ಪುಗೌಡರು ರೆಕಮೆಂಡೇಶನ್ ಮೇಲೆ ನಾವು ನಮ್ಮ ಹೋರಾಟ ನೋಡಿ ಸ್ಪಂದನೆ ಮಾಡಿ ಅವ್ರ ಅವರಿಗೆ ಯಾರಿಗೆ ಬುಲ್ಡೋಸ್ ಮನೆ ಇದು ಮಾಡ ಧ್ವಂಸ ಇದು ಮಾಡಿ ಬೀಳ್ಸ್ಯಾರ ಅಂಥವ್ರಿಗೆ ಸೈಟ್ ಕೊಡ್ಬೇಕಂತೇಳಿ ಸರ್ಕಾರ ನಮ್ಮ ಕಾರ್ಪೊರೇಷನ್ ಇಲ್ಲಿಂದ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ. ಯಾವಾಗ ಯಾವಾಗ ಏನೇನು ಅನ್ಯಾಯ ಆಗ್ತದೆ ಅವತ್ತು ನಾವು ಎದ್ದು ಹೇಳ್ತೀವಿ. ಈಗ ಇವರು ನಾವು ನಮ್ಮ ಮೇಲೆ ಇವತ್ತು ಹೇಳ್ತಾರೆ ಡಾಕ್ಟರ್ ಜಾಧವ್ ಅವರು ಏನ್ ಕೆಲಸ ಮಾಡಿಲ್ಲ, ಅದಕ್ಕೆ ಇವು ವಿಷಯಗಳು ತಗೋತಾ ಇದ್ದಾರೆ ಅಂತ ಹೇಳಿ. ನಾವು ಹತ್ತು ಸಲ ಅದೇ ನಾನು ಹೇಳ್ತಾ ಇದ್ದೆ, ಟ್ವೆಂಟಿ ಸೆವೆಂತ್ ಮಾರ್ಚ್, ಇಪ್ಪತ್ತೇಳು ಮಾರ್ಚ್ನಿಂದ ಇಲ್ಲಿವರೆಗೆ ಈಗ ಒಂದು ಮೂವತ್ತೈದು ದಿವಸ ಕಾಂಗ್ರೆಸ್ ಅವರು ಫೀಲ್ಡ್ನಾಗ ಇಳಿದಿದ್ದು. ನಾವು ಇಳಿದಿದ್ದು ಆಲ್ಮೋಸ್ಟ್ ಆರು ತಿಂಗಳಾಯ್ತು. ಮತ್ತೆ ನಿಮ್ ಬೇರೆ
ಸರ್, ಈ ಪ್ರಚಾರಕ್ಕ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ಪ್ರಮುಖ ನಾಯಕರು ಜಾಸ್ತಿ ಬರ್ಲಿಲ್ಲ ಪ್ರಚಾರಕ್ಕೆ ಸರ್.
ನೋಡ್ರಿ, ರಾಷ್ಟ್ರೀಯ ನಾಯಕರು ಬಹಳ ಜನ ಬಂದಾರ ಇಲ್ಲಿ. ಒಬ್ರು ಇಲ್ಲಿ ಕೇಳ್ರಿ, ಶಿವರಾಜ್ ಸಿಂಗ್ ಚೌಹಾಣ್, ಇಲ್ಲ ಇಲ್ಲ ಇಲ್ಲ, ಅನೌನ್ಸ್ ಅನೌನ್ಸ್ ಆದ್ಮೇಲೆ ಮೋದಿಜಿ ಅವ್ರು ಬಂದಾರ, ಎರಡು ಆ ಜೆ ಪಿ ನಡ್ಡಾ ಅವ್ರು ಬಂದಾರ, ಅಣ್ಣಾಮಲೈ ಅವ್ರು ಬಂದಾರ,
ಅದು ಮೊದಲೇ ಇದಕ್ಕಿಂತ ಮೊದಲೇ ಬಂದ್ರು ಅವರು. ಮೇನ್ ಪರ್ಟಿಕ್ಯುಲರ್ ಯಡಿಯೂರಪ್ಪ ಅವ್ರು ಬಂದಿಲ್ಲ ಅಂತ ಅವ್ರು ಅಂತಾರೆ.
ಯಡಿಯೂರಪ್ಪ ಯಡಿಯೂರಪ್ಪ ವಿಜೇಂದ್ರ ಮೂರ್ ದಿವಸ ಟೈಮ್ ಕೊಟ್ರು ನಮಗೆ.
ಇಲ್ಲ, ಯಡಿಯೂರಪ್ಪ ಅವ್ರು ಕೇಳಿದ್ರು ಪರ್ಟಿಕ್ಯುಲರ್ ಅವ್ರು ಬರ್ಲಿಲ್ಲ.
ಇಲ್ಲ ಅವ್ರಿಗೆ ನೋಡ್ರಿ, ಈ ಅವರು ಸೀನಿಯರ್ ಈಗ ವಯಸ್ಸಾಗ್ಯದ, ಬೇರೆ ಕಡೆ ಸ್ವಲ್ಪ ಅವ್ರು ನೋಡಿ ನಮ್ ಸೊಲಗ ಅವ್ರಿಗೆ ನಾವು ನಾವು ತೊಂದರೆ ಕೊಟ್ಟಿಲ್ಲ ಅವರಿಗೆ. ನಾವ್ ಹೇಳಿದ್ವಿ ನಿಮ್ಗೆ ವಿಜೇಂದ್ರ ಕರೆದ್ರೆ ಸಾಕು, ನಾವ್ ಹೇಳಿ ಅವ್ರಿಗೆ ಯಡಿಯೂರಪ್ಪ ಒಬ್ರಿಗೆ ನಾವೇ ಬರ್ಲಿಕ್ಕೆ ಬೇಡ ಅಂದ್ವಿ ನಾವು. ಅವರು ಬೀದರ್ ಬಂದಿದ್ರು, ಬರ್ತೀನಿ ಅಂದ್ರು. ವಿಜೇಂದ್ರ ಕರೆದ್ರಿ ಸರ್, ಅವ್ರು ಮಾಡ್ತಾರೆ ಅಂತ ಹೇಳಿದ್ವಿ ನಾವು. ಯಡಿಯೂರಪ್ಪ ಅವ್ರಿಗೆ ಈಗಲೂ ಕರೆದು ಈಗ ಬಂದ್ಬಿಡ್ತಾರೆ ಅವರು. ಅವರಿಗೆ ನಾವು ವಿಜೇಂದ್ರ ಬಂದ್ರೆ ಸಾಕಂತ ಹೇಳಿದ್ರು, ಅವ್ರು ಬಂದಿಲ್ಲ. ಇದ್ರ ಬಗ್ಗೆ ಏನಾದ್ರೂ ಊಹೆ ಮಾಡಬೇಡ್ರಿ ನೀವು.
ನಾವೇನು ಮಾಡಿದ್ರು?
ಸರ್, ಮೊನ್ನೆ ಬಿ ಎಲ್ ಸಂತೋಷ್ ಸರ್ ಬಂದಿರಲ್ಲ, ಬಂದಾಗ ಅವ್ರು ಏನೋ ಇದು ಮಾಡ್ಲಕ್ ಬಂದಾರ ಇಲ್ಲಿ last M L election
ಹಾ
ಬೆಂಕಿ ಕಡ್ಡಿ
ಬಂದು ಎಲ್ಲ ಸೋಲ್ಸೋದ್ರು ಈ ಜನಕ, ಈಗನೂ ಅದೇ ಮಾಡ್ತಾರ ಅಂತಂದ್ರು ಅವ್ರು.
ನೋಡ್ರಿ, ಬಿ ಎಲ್ ಸಂತೋಷಿ ಅವರು ಏನ್ ಸೋಲ್ಸಿಗೆ ಬಂದಾರ ಅಂತ ಹೇಳ್ತಾರೆ, ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ?
ಗಡ್ಡಿಗೆ ಇರ್ಲಿಕ್ ಬಂದಾರ ಅಂತ ಹೇಳ್ಯಾರ ಸರ್.
ಹಾ
ಗಡ್ಡಿಗೆ ಇರ್ಲಿಕ್ ಬಂದಾರ.
ಬೆಂಕಿ ಬೆಂಕಿ ಹಚ್ಚಕ್ ಬಂದಾರ.
ಸಂತೋಷ.
ಸಂತೋಷ್ ಜಿ ಅವರು ಅವ್ರ ಬಗ್ಗೆ ಕೆಲವರಿಗೆ ಫಿಕ್ಸ್ ಒಪಿನಿಯನ್ ಅದ, ಏನೇ ಹೇಳಿದ್ರು ಅದು ತಪ್ಪು ಹುಡ್ಕೋ ಪ್ರಯತ್ನ ಮಾಡ್ತಾರೆ. ಸಂತೋಷ್ ಜಿ ಅವ್ರಿಗೆ ನೋಡ್ಕೊಳ್ಳಿ ಕೆಲವರಿಗೆ ಅಲರ್ಜಿ ಅದ. ಯಾಕಂದ್ರೆ ಸಂತೋಷ್ ಜಿ ಅವರು ದೇಶಭಕ್ತರಿದಾರ. ಅವರು ಸಂತೋಷ್ ಜಿ ಅವರು ಜೀವನ ನೋಡ್ರಿ, ಅವರು ತಮ್ಮ ಬಟ್ಟಿ ತಾನೇ ತೊಳ್ಕೊಂಡು ತಮ್ಮ ಅವ್ರ ಜೀವನ ಶೈಲಿ ನೋಡ್ರಿ. ಅಂತ ಒಬ್ಬ ವ್ಯಕ್ತಿಗೆ ಈ ತರ ಮಾಡ್ತಾರಂದ್ರೆ ಅವ್ರು ಉದ್ದೇಶ ಕೆಟ್ಟ ಚಶ್ಮಾ, ಚೋಳಿ ಚಶ್ಮಾ ನೋಡಲ್ಲ ಅವ್ರು, ಬ್ಯಾರೆ ಚಶ್ಮಾನೇ ನೋಡ್ತಾರ ಅವ್ರಿಗೆ.
ಸರ್, ನಿಮ್ ಲೀಡ್ ಎಷ್ಟಾಗ್ತದೆ ಸರ್?
ನಾ ಹೇಳಿಕತ್ತಿಲ್ಲ, ಜನರು ಹೇಳಿಕತ್ತಾರ, ದೋನ್ ಲಾಖ ಕೇಳ್ತಾರೆ.
ಹಾ
ನಾ ಹೇಳಿಕತ್ತಿಲ್ಲ.
ಹಾ
ಸರ್, ಈಗ ನೀವು ಎಲ್ಲ
ಈಗ.
ನೀವು ಹೇಳ್ರಿ, ನೀವು ಹೇಳ್ರಿ ಸರ್.
ಕುಟುಂಬ ಎಲ್ಲ ರಾಜಕಾರಣ ಎಲ್ಲ ಪವರ್ ಅವ್ರ ಬಳಿ ಇಟ್ಕೋಬೇಕು ಅಂತ ಹೇಳಿದ್ರಿ. ಅದೇ ನಿಮ್ಮ ಆಪ್ತರೊಬ್ರು ವಿಠಲ್ ಜಾಧವ್ ಅಂತ ಕಾಂಗ್ರೆಸ್ ಸೇರ್ಯಾರ, ಅವರು ಹೇಳಿದ್ರು ಎಲ್ಲ ಸಮುದಾಯದಾಗ ಯಾರು ನಾಯಕರು ಬೆಳಿಬಾರ್ದು, ಜಾಧವ್ ಒಬ್ಬರೇ ನಾಯಕರು ಇರ್ಬೇಕು ಅಂತ ಆರೋಪ ಮಾಡ್ರ ಅವ್ರು.
ವಿಠಲ್ ಜಾಧವ್ ಕಾರ್ಪೊರೇಷನ್ ಟಿಕೆಟ್ ಯಾರು ಕೊಟ್ರು?
ಅವ್ರು ಹೇಳ್ಯಾರ ಅವ್ರು ನಿಮ್ಗೆ.
ಅವ್ರು ಯಾರು ಕೊಟ್ರು ಕಾರ್ಪೊರೇಷನ್ಗೆ? ಅವ್ರಿಗೆ ಯಾರು ಕೊಟ್ರು ಕಾರ್ಪೊರೇಷನ್ ಟಿಕೆಟ್? ಅವ್ರಿಗೆ ಮೇಯರ್ ಮಾಡಕ್ ಆಯ್ತಿತ್ತು ನಮ್ಗೆ, ಗೆದ್ದಿಲ್ಲ. ಏನ್ ಮಾಡ್ಲಿಕ್ಕೆ ಆಗ್ತದ? ಆಮೇಲೆ ಆ ಅಲ್ಲ, ಅವ್ರು ಬಹಳಷ್ಟು ಅವ್ರಿಗೆ ಏನ್ ಮಾಡಿಲ್ಲ. ಭಾರತೀಯ ಜನತಾ ಪಾರ್ಟಿ ಅವರಿಗೆ ಲೀಡರ್ ಆಫ್ ಅಪೋಸಿಷನ್ ಮಾಡಿಲ್ಲ.
ಈ ಸಭೆಯನ್ನು ಉದ್ದೇಶಿಸಿ ಶಾಸಕರು ಒಂದೆರಡು ಮಾತುಗಳು ಆಡಬೇಕಾಗಿ ಕೇಳ್ಕೊತಾರೆ.
ತಡೆಗಡೆನೆ ಮಾಡ್ತಾ ಇದಾರೆ ಅಂತ ಹೇಳಿದ್ರು.
ಸರ್ ಇಲ್ಲಿ ಬರ್ತಾ ಸರ್, ಹೇಳ್ತಾ ಸರ್.
ಬರ್ತಾ ಸರ್.
ಕಾಂಗ್ರೆಸ್ಸಿನ ನಿನ್ನೆ ನಡೆದಿರುವಂತಹ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕೋಟ್ನೂರ್ ಇವತ್ತು ಕೂಡ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರಲ್ಲಿ ಕೋಟ್ನೂರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿನವರು ಇದನ್ನ ಟೂಲ್ ಕಿಟ್ ಆಗಿ ಬಳಸ್ತಾ ಇದ್ದಾರೆ ಅಂತ ಹೇಳಿ ಅವರು ಆಪಾದನೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋಟ್ನೂರ್ ಘಟನೆಯನ್ನ ಇವತ್ತು ಇಡೀ ಮಾಧ್ಯಮದ ಮುಂದೆ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಜನರ ಮುಂದೆ ಏನ್ ನಡೆದಿದೆ ಅಂತ ಅನ್ನೋದು ಎಲ್ಲರಿಗೂ ಕೂಡ ಮೊನ್ನೆ ನಡೆದಿರುವಂತಹ ಸ್ವಾಭಿಮಾನಿ ವೀರಶೈವ ಲಿಂಗಾಯತ ಸಭೆಯಲ್ಲಿ ಯಾರು ಸಂತಸ್ತರಿದ್ರು, ಯಾರಿಗೆ ತೊಂದರೆ ಆಗಿತ್ತು, ಅವರೇ ಬಹಿರಂಗವಾಗಿ ಇವತ್ತು ನಡೆದಿರುವಂತಹ ಘಟನೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ, ವೀರಶೈವ ಲಿಂಗಾಯತ ಸಮಾಜವನ್ನ ಕಾಂಗ್ರೆಸ್ನವರು ಚುನಾವಣೆಗೆ ಟೂಲ್ ಕಿಟ್ ಆಗಿ ಬಳಸ್ಕೊಂಡಿದ್ದಾರೆ ಹೊರತಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಯಾವುದೇ ನ್ಯಾಯವನ್ನ ಒದಗಿಸಿಕೊಟ್ಟಿಲ್ಲ. ಮೊದಲನೇ ನಮ್ಮ ಶಾಸಕರಲ್ಲಿ ವೀರಶೈವ ಲಿಂಗಾಯತರು ಒಬ್ರು ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋದಾಗ ಎಲ್ಲರಿಗಿಂತ ಹೆಚ್ಚು ಶಾಸಕರು ಹೊಂದಿರುವಂತಹ ಪಕ್ಷ ಬಿಜೆಪಿ. ಆದ್ರೆ ನಮ್ಗೆ ಒಂದು ಹತ್ತು ಸೀಟು ಕಡಿಮೆ ಇದ್ದ ಕಾರಣಕ್ಕಾಗಿ ಸರ್ಕಾರ ರಚನೆ ಮಾಡಕ್ಕೆ ಆಗಿರ್ಲಿಲ್ಲ. ಅಂಥದ್ರಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬ್ರು ಬೇಷರತ್ವಾಗಿ, ತಮ್ಗೆ ಗೊತ್ತಿದೆ, ಬೇರೆ ಬೇರೆಯವರು ರಾಜೀನಾಮೆ ಕೊಟ್ರು, ಆದ್ರೆ ಅವರಿಗೆ ಮಂತ್ರಿ ಮಾಡ್ಬೇಕು ಅಂತ ಹೇಳಿ ಷರತ್ತುಗಳನ್ನ ಹಾಕಿ ಮಂತ್ರಿಗಳಾದ್ರು. ಆದ್ರೆ ಉಮೇಶ್ ಜಾಧವ್ ಸಾಹೇಬ್ರು ದೊಡ್ಡ ಮನ್ಸು ಎಷ್ಟು ಅಂತಂದ್ರೆ, ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಒಬ್ಬ ಲಿಂಗಾಯತರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ ಮೊದಲನೇ ರಾಜೀನಾಮೆಯನ್ನ ಕೊಟ್ಟು ಬೇಷರತ್ತಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದ ಸರ್ಕಾರ ಮಾಡ್ಲಿಕ್ಕೆ ಸಹಕರಿಸಿದವರು.